ಶ್ರೀ ಸಾಷ್ಟಾಂಗ ನಮಸ್ಕರಿಸಿ ಇಲ್ಲಿ ಕೂಡಿದಂತ ನನ್ನ ಅಕ್ಕ ತಂಗಿಯರಿಗೂ, ತಾಯಂದಿರಿಗೂ, ಅಣ್ಣ ತಮ್ಮಂದಿರಿಗೂ ವಂದಿಸಿ, ಇವತ್ತ ಗುರು ಅಂದ್ರ ಎಂಥವ್ರಪ್ಪ ಅಂತಂತಂದ್ರೆ ಇದ್ರೆ ಇರಬೇಕು ಎಂಥವ್ರು ಅಂದ್ರೆ ನಮ್ಮ ಶಿವಾನಂದಪ್ಪನಂಥವ್ರು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ಹರ ಮುನಿದರೆ ಗುರು ಕಾಯುವ, ಗುರು ಮುನಿದ್ರೆ ಯಾರು ಕಾಯಕ್ಕೆ ಸಾಧ್ಯನೇ ಇಲ್ಲ. ಇವತ್ತ ತಾಯಿ ಋಣ, ಗುರುವಿನ ಋಣ, ಭೂಮಿ ಋಣ ಎಂದು ತೀರ್ಸ್ಲಿಕ್ಕಾಗಲ್ಲ ಅಂತಂದ್ರೆ ಈ ಮೂರು ಋಣಗಳನ್ನು ನಾವು ತೀರಿಸ್ಬೇಕಾದ್ರೆ ನೂರು ಜನ್ಮ ಪಡೆದು ಬಂದ್ರು ಇದನ್ನು ತೀರ್ಸಕ್ ಆಗುದಿಲ್ಲ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ ತಾಯಿ. ಇವತ್ತು ಶಿವ ಶಿವಾನಂದರು ಸಿದ್ಧಾರೂಢರು ಹೇಳ್ತಿದ್ರಂತ ಶಿವಾನಂದಪ್ಪ ಅವ್ರಿಗೆ, ಅವರು ಬಹಳ ಆತ್ಮೀಯರು. ಅವಾಗ ಸಿದ್ಧಾರೂಢರು ಶಿವಾನಂದಪ್ಪವ್ರನ್ನ ಶಾಸ್ತ್ರ ಹೇಳಕ್ಕಂತ ಕಳಿಸ್ತಿದ್ರು. ಹೊಟ್ಟೆ ತುಂಬಬೇಕಾದ್ರೆ ಸಿದ್ಧಾರೂಢರ ಮಠಕ್ಕೆ ಬರ್ರಿ, ನೆತ್ತಿ ತುಂಬಬೇಕಾದ್ರೆ ಗದಗಿನ ಮಠಕ್ಕೆ ಹೋಗ್ರಿ ಅಂತ ಹೇಳ್ತಿದ್ರಂತ ಅಪ್ಪವರು. ಹಂಗ ಇವತ್ತು ಅಪ್ಪವರು ಸಿದ್ಧಾರೂಢರ ಶಾಸ್ತ್ರ ಹೇಳೋ ಮುಂದೆ ಅವತ್ತು ಹೇಳ ಹೇಳ್ತಾನೆ ಅಪ್ಪವ್ರ ಶರೀರ ತೂರತಿ ತುಪ್ಪ ಹೋಗ್ಬಿಡ್ತಾರೆ. ಈ ಲೋಕ ಬಿಟ್ಟು ಮೂರು ಲೋಕಕ್ಕೆ ಇವತ್ತು ಸ್ವರ್ಗ ಲೋಕಕ್ಕೆ ಹೋದಾಗ ಸಿದ್ಧಾರೂಢರು ಹೇಳಿದ್ರಂತ, ಅವಾಗ ಈರಂಗೌಡ್ರಂತ ಶಿವಾನಂದಪ್ಪವ್ರ ಹೆಸರು ಈರಂಗೌಡರು. ಅವಾಗ ಸಿದ್ಧಾರೂಢರು ಹೇಳಿದ್ರಂತ, ಒಂದು ಜಲ್ಲಿ ಮಲ್ಲಿಗೆ ಹೂ ತಗೊಂಡ್ಬಂದು ಅವತ್ತ ಓಂಕಾರದಿಂದ ಓಂ ನಮ ಶಿವಾಯ ಓಂ ನಮ ಶಿವಾಯ ಅಂತೇಳಿ ಅಪ್ಪವ್ರ ಮ್ಯಾಲ ಶಿವಾನಂದಪ್ಪವ್ರ ಮೇಲೆ ಇದನ್ನ ಮಾಡಿದಾಗ ಅವಾಗ ಅವರು ಅವ್ರದ್ದೇನು ಮಸ್ತಕ್ಕೆ ಏರಿದಂತ ಏನು ಇದಿರ್ತಲ್ಲ, ಆವಾಗ ಅವ್ರ ಪ್ರಜ್ಞೆಗೆ ಬಂದಾಗ ಶಿವಾನಂದ ಸಿದ್ಧಾರೂಢರು ಹೇಳಿದ್ರ, ಇವರು ಈರಂಗೌಡರಲ್ಲ, ಕೈಲಾಸದಾಗಿದ್ದ ಶಿವ ಇವರು, ಇವ್ರಿಗೆ ಶಿವಾನಂದ ಅಂತ ಹೆಸರಿಟ್ಟವರು ಸಿದ್ಧಾರೂಢರು. ಅಂತ ಗುರು ಇವತ್ತು ನಮಗೆ ಸಿಕ್ಕಾರಂತಂದ್ರ ನಮ್ಮ ಪುಣ್ಯ, ನಮ್ಮ ಭಾಗ್ಯ. ಇವತ್ತ ಈ ಬೈರಿದೇವರ ಕೊಪ್ಪದೊಳಗ ಇವತ್ತು ಹೇಳಿದ್ರ ಇಲ್ಲ, ಚೇರ್ಮನ್ರು ಈ ಕಲ್ಯಾಣ ಮಂಟಪ ಕಟ್ಸಿದ್ರು, ಚೇರ್ಮನ್ರು ಇವತ್ತ ಇಲ್ಲ ಅದನ್ನ ಶೇಖರಣೆ ಅಡಿಗೆ ಮಾಡಿಸಿದ್ರು, ಇದಕ್ಕ ದಾನಿಗಳು ಇಷ್ಟೆಲ್ಲ ಕೊಟ್ಟರು, ಇದಕ್ಕೆಲ್ಲದಕ್ಕೂ ಕಾರಣ ನಾನಲ್ಲ, ಇದಕ್ಕ ಶಿವಾನಂದಪ್ಪನ ಕಾರಣ, ನೀವು ಕೊಟ್ಟಂತ ತಾಯಿ ತಂದೆ ಅಣ್ಣತಮ್ಮರ ಕಾರಣ ಇದನ್ನ ದೇಣಿಗೆ ಕೊಟ್ಟವ್ರು, ನೀವು ಕಾರಣ ಇದನ್ನ ಮಾಡಿದಂತ ಕೆಲಸ. ಅದಕ್ಕೆ ನಾನಿವತ್ತು ಶಿವಾನಂದಪ್ಪವರು ಒಂಬತ್ತು ದಿನ ಮಾನವಿ ಒಳಗ ಸಾಕ್ಷಾತ್ ದೇವಿಯನ್ನು ಪಡೆದುಕೊಂಡವರು ಯಾರಪ್ಪ ಅಂತಂದ್ರೆ ನಮ್ಮ ಜಗದ್ಗುರು ಶಿವಾನಂದಪ್ಪ ಪಡೆದುಕೊಂಡವರು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ ತಾಯಿಗೆ. ಇವತ್ತ ಗುರು ಯಾರ ಸಂಬಂಧ ತಾಯಿ ಪಡ್ಕೊಂಡ? ಇವತ್ತ ಈ ನಮ್ಮ ಜನರು ಉದ್ಧಾರ ಮಾಡಕ್ಕೆ ಗುರು ಇವತ್ತು ತಾಯಿ ಪಡ್ಕೊಂಡ, ನಮ್ಮ ಜನರು ಉದ್ಧಾರ ಮಾಡಕ್ಕೆ ಇವತ್ತು ಬೈರಿದೇವರ ಕೊಪ್ಪದಾಗ ನಾವು ನೀವೆಲ್ಲರೂ ಹುಟ್ಟೇವೆ ಅಂತಂದ್ರೆ ಶಿವಾನಂದಪ್ಪನ ಪಾತ್ರ ಹುಟ್ಟಿ ನಮ್ದೆಲ್ಲ ಪುಣ್ಯ, ನಮ್ಮ ಭಾಗ್ಯ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ತಾಯಿ. ತಾಯಿ ಅಂದ್ರೆ ಗುರು ಕೊಟ್ಟ ಮಾತು ಎಂದೂ ಮಿಕ್ಕಬಾರದು.
ನಾನಿವತ್ತ ಒಳ್ಳೆಯವದೇನಿ ಅಂತ ತಿಳ್ಕೊಳ್ಳೋದು, ಕೆಟ್ಟವ ಒಳ್ಳೆಯದಾಗ ನನ್ನಕ್ಕೆ ಹೇಳೋದಕ್ಕೆ ಹೆಚ್ಕೋಬಾರ್ದು. ಅದಕ್ಕೆ ಒಳ್ಳೆ ಕೆಟ್ಟನಾಗ ನನ್ನಕ್ಕೆ ಇದನ್ನ ಮಾಡಬೇಕು. ನಾನಿವತ್ತ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ವಯಸ್ಸಿಗೆ ನಾನು ದಾರಿ ಬಿಟ್ಟಂತ ಹುಡುಗ. ನಾ ಎಲ್ಲ ಥರದ ಚಟಗಳು ಮಾಡ್ತಿದ್ವು, ದುಶ್ಚಟಗಳೆಲ್ಲ ಮಾಡ್ತಿದ್ದೆ ನಾನು. ಅಂಥದ್ದು ನನ್ನ ಗುರು ಕರೆದು ಒಂದ ಮಾತು ಹೇಳಿದ, ನಾನು ದನ ಕಾಯ್ತಿದ್ದೆ, ದನ ಕಾಯ್ದು ಗಳೆ ಹೊಡೆದನಿ, ಇವರೆಲ್ಲ ತೆಗೆದು ನೋಡಿದವರು ಎಲ್ಲರೂ, ಎಲ್ಲೆಲ್ಲ ಜನ ಕುಡ್ದನಿ, ಬಿದ್ದೇನಿ. ಆ ಗುರು ಹೇಳಿದ ನನಗೆ ಏನಂತ ಒಂದು ಮಾತು, ಎಲ್ಲ ನೀ ಇದನ್ನ ಬಿಟ್ರೆ ನೀ ಉದ್ಧಾರಕ್ಕೆ ಅಂತಂದಾಗ ಬಿಡ್ತೀವ ಏನ್ ಮಾಡ್ತೀವ ಅಂತ ಕೇಳಿದಾಗ, ಸಿಗನಾಡಪ್ಪವ್ರು ಕೇಳಿದಾಗ ನಾನು ಏನ್ ಹೇಳಿದೆ, ಬಿಡ್ತೇನೆ ಅಂತ ಹೆಂಗನ್ಬೇಕು, ಇಪ್ಪತ್ತು ವರ್ಷ ಚಟಗಳು ನಾನು ನನಗ ಬಿಡ್ತೇನೆ ಅಂತ ಹೇಳಕ್ ಆಗಲಾರಕ್ಕೆ ನೀ ಬಿಡಂದ್ರೆ ಬಿಡ್ತೇನೆಪ್ಪ ಅಂತಂದೆ. ನಮ್ಮ ತಾಯಿಯವ್ರು ಕೇಳಿದ್ರು ಅವಾಗ, ಅಂದ್ರ ಕುಡಿತಾರಮ್ಮ ನಿಮ್ಮ ಸ್ವಲ್ಪ ನನ್ಗೆ ಹೇಳಿ ಸ್ವಲ್ಪ ಕುಡಿತಾರಪ್ಪ ಅಂತ. ತಾಯಿಯವರು ಹೆದರ್ಕೊಂತ ಕುಡಿತೇನಂದ್ರೆ ಒಂದ್ ಹೇಳ್ತೀನಿ, ಬಿಡ್ತೇನಂದ್ರೆ ಒಂದ್ ಹೇಳ್ತೀನಿ. ಬಾಯಲ್ಲಿ ಗುರುವಿನ ಇವತ್ತು ಗುರುವಿನ ಇದನ್ನ ಯಾಕೆ ಹೇಳ್ತೀನಿ ಅನ್ನೋದು ಸ್ವಲ್ಪ ನಿಮ್ಗೆ ಹೇಳಿ ವಿಚಾರ ಮಾಡ್ಕೊರಿ. ಗುರುವಿನ ಗುಂಡು ಹಾಕಿದ ಬಂದೂಕು ಹುಸಿ ಹುಸಿ ಹೋಗ್ಬೋದು, ಗುರುವಿನ ಮಾತು ಹುಸಿ ಹೋಗುದಿಲ್ಲ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾ ಹೇಳ್ತೀನಿ ತಾಯಿ. ಅವಾಗ ನಾನು ಹೇಳಿದೆ, ಇಂಥವ್ರು ಕೂಡ ಹೆಂಗ್ ಮಾತಾಡ್ಬೇಕು ಅಂದ್ಕೂಡ್ಲೆ, ಯಪ್ಪ ನಿನ್ನ ಮಾತಿಕೊಂಡು ಶಿವ ನಾ ಬಿಟ್ಟು ಬಿಟ್ಟು ನೋಡಪ್ಪ ಎಲ್ಲ ಅಂತಂದಾಗ, ಬಲೆ ಮಗನ ಉದ್ಧಾರ ಅಂತ ಹೋಗಿ ನೀನು ಸುಡುಗಾಡಾಗಿರುವ ಅನ್ನಕ್ ಬರ್ತಿಲ್ಲ, ರಾಜ ಮೆರ್ದಂಗ್ ಮೆರ್ತಿ ಅಂತ ಹೇಳಿದಾಗ ಹೇಳಿದ್ರು. ಅದು ಇವತ್ತು ರಾಜ ಮೆರ್ದಂಗ್ ಮೆರಿಬೇಕಾದ್ರೆ ಯಾರು ಅಂತ ಅಂದ್ರೆ ಒಂದು ಗುರುವಿನಂತ ಮೆರ್ದಂಗ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಿರ್ತಾ ಇದ್ರಿ. ತಾಯಿಂದ್ರೆ ಗುರುವಿನ ಬಗ್ಗೆ ಮಾತಾಡಿದ್ರೆ ಬಹಳ ಐತಿ. ಶಿವಾನಂದಪ್ಪ ಅವರು ಹನ್ನೆರಡು ವರ್ಷ ಶಿವಾನಂದನ ಮಠಕ್ಕೆ ಬಂದ ಒಂದು ದಿನ ತಪ್ಪು ತಪ್ಪದಂಗ ಶಿವಾನಂದಪ್ಪನ ಮಠಕ್ಕೆ ಬಂದ ಪಾದಕ್ಕೆ ಹಣಿ ಹಚ್ಚೋಗ್ರಿ, ನಿಮ್ ಮೋಕ್ಷ ಕೊಡಲಿಲ್ಲ ಅಂದ್ರೆ ಶಿವಾನಂದಪ್ಪನೇ ಅಲ್ಲ ಅಂತ ಹೇಳಿದಂತ ಶಿವಾನಂದಪ್ಪ ಅವರು ಅದಾರ ತಾಯಿ. ಅಪ್ಪವ್ರ ನಂದೇಶ್ವರ ಅಪ್ಪವ್ರ ಬಾಯಲ್ಲಿ ಕೇಳ್ತಿದ್ದೀವಿ ನಾವು, ಏ ನೀರ್ ಮೇಲೆ ನಡ್ಕೊಂತ ಬರ್ತಾರಲ್ಲೇ ನಾನೇ ಶಿವ ಅಂತ ಹೇಳಿ ಅವ್ರನ್ನ ನಂಬಬೇಡ ಅಂತ ಹೇಳ್ತಿದ್ರು ಯಾರು ನಂದೇಶ್ವರಪ್ಪ ಅವರು. ಅಂತಂತ ಅಪ್ಪಗಳಿಲ್ಲ ಇದ್ರಿಗೆಲ್ಲ ಇನ್ನೂ ಅಪ್ಪಗಳು ನನ್ನ ದಯವಿಟ್ಟು ದಯವಿಟ್ಟು ಗುರು ಇದೆಲ್ಲ ಮಾಡ್ಬೇಕಾರ, ಇದೆಲ್ಲ ಆಗ್ಬೇಕಾರ, ಇವತ್ತೊಂದು ಮಠ ಆಗ್ಬೇಕಾರ, ಇದಕ್ಕೆಲ್ಲ ಕಾರಣ ಯಾರಂತಂದ್ರ ಇದಕ್ಕಿಟ್ಟು ನಾ ಏನು ಕಾರಣ ಅಲ್ಲ, ತಾಯಂದ್ರೆ ನೀವು ಅಣ್ಣ ತಮ್ಮಂದ್ರೆ ನೀವೆಲ್ಲರೂ ಕೂಡಿಲ್ಲ, ನೀವು ಕೊಟ್ಟಂತ ಪ್ರಸಾದ ನಿಮ್ಮಲ್ಲ ಕೆರೆದು ಕೆರೆದು ತಿರುಗಿ ನಾವು ಹೊರ ಹೊರ ಪಡ್ಕೊಳಕತ್ತೀನಿ. ನೀವ್ಯಾರು ಇದನ್ನ ಯಾವ್ದು ಮುಜುಗರದ, ಇದು ನಿಮ್ಮ ಮನಿ, ನಾನು ನಿಮ್ಮ ಮಗ, ನಿಮ್ಮ ತಮ್ಮ ನಿಮ್ಮ ಅಣ್ಣ ಅಂತ ತಿಳ್ಕೊಂಡು ನೀವೆಲ್ಲ ನನಗೆ ಉಪಕಾರ ಮಾಡಿದ್ರನ್ನ ಎಂದೂ ಮರೆದಿಲ್ಲ ತಾಯಂದ್ರೆ ಅನ್ನುವಂಥ ಮಾತಿನ ಈ ಸಂದರ್ಭದಲ್ಲಿ ಹೇಳಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲ ನನ್ನ ಗುರುಗಳಿಗೂ ಗುರು ಬಾಂಧವರಿಗೂ ವಂದಿಸಿ ಇನ್ನೂ ಮಾತಾಡಿದ್ರೆ ಪರ್ಫೆಕ್ಟ್ ಭಾಳ ಐತಿ. ಶಿವಾನಂದಪ್ಪ ಅವ್ರು ಹೇಳಲ್ಲ, ಲೇ ಮಠದ ಮೇಲೆ ಹತ್ತುಕಾಗಿ ಹಾರಾಡಿದ್ರೆ ಮೋಕ್ಷ ಆಗತ್ತಿಲ್ಲ, ನಿಮಗೂ ಮೋಕ್ಷ ಆಗೋದಿಲ್ಲ ಅನ್ನೋದು ಕೇಳ್ಬಾರ್ದು ಶಿವಾನಂದಪ್ಪ ಅವ್ರು ಅಂತ ಗುರು ಸಿಕ್ಕಾರ. ಅದಕ್ಕೆ ನಾ ಭಾಳ ಮಾತಾಡ್ಲಿಕ್ಕೆ ಹೋಗುದಿಲ್ಲ. ಸ್ವಲ್ಪ ಮಾತಾಡೋದು ಹೆಚ್ಚು ಏನಾರ ಆಗಿತ್ತಂದ್ರೆ ಅಪ್ಕೋಡ ನಮ್ಗೆ ಕ್ಷಮಿಸ್ಬೇಕು ಕ್ಷಮಿಸ್ಬೇಕು ಅನ್ನುವಂಥ ಮಾತನ್ನು ಹೇಳಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ನನ್ನ ತಾಯಂದಿರಿಗೂ ಗುರು ಬಾಂಧವರಿಗೂ ಅಣ್ಣ ತಮ್ಮಂದಿರಿಗೂ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.